ನಮಸ್ಕಾರ ಮಾತಾಡಿಲ್ಲ. ಸುಶಾಂತ್ ಸುವರ್ಣ ನಿರ್ದೇಶನ ಮಾಡಿದ್ದು, ಶರತ್ ನಿರ್ಮಾಣ ಮಾಡಿದ ನಮ್ಮ ಅರ್ಜುನ್ ಕಾಪಿಕಾಡ್ ನಾಯಕತ್ವದ ಕಲ್ಜಿಗ ಈ ಸಿನಿಮಾದ ಬಗ್ಗೆ ಎಡ್ಡೆ ಅಭಿಪ್ರಾಯ ಇತ್ತೆ. ಅವನ ಪೂರ ಪ್ರೀಮಿಯರ್ ಶೂಟ್ ತಗೊಂಡಿಲ್ಲ, ಎಡ್ಡೆ ರಿಪೋರ್ಟ್ ಐತ ಬಗ್ಗೆ ಬೈದನು. ಕನ್ನಡ ಚಿತ್ರರಂಗಗೂ ಅರ್ಜುನ್ ಕಾಪಿಕಾಡ್ ಮಲ್ಲ ಒಂದು ಕೊಡುಗೆ ಅವಾರ್ಡ್ ನೆಡ್ ದುಂಬಲ ಮಲ್ದೇರಾರು. ಬಟ್ ಈ ಸಿನಿಮಾದ ಬಗ್ಗೆ ಮಲ್ಲ ನಿರೀಕ್ಷೆ ಉಂಡು. ಬೊಕ ತೂತಿನಕ ಎಡ್ಡೆ ಅಭಿಪ್ರಾಯ ವ್ಯಕ್ತ ಆತನು. ಅಂಚಾದ್ ಈ ಸಿನಿಮಾ ಸುದಿಯನ ಪಂಡರು ಟಿಕೆಟ್ ಟಿಕೆಟ್ ಪಂಡು ಮಾತೆಕ್ಲ ಉಪ್ಪುಂಡು. ವಾ ಟಿಕೆಟ್ ಪಂಡು ಬತ್ತಿಲ್ಲ ನಮ್ಮ ಎದುರಿಸಾಗ ತಪ್ಪು ಮಲ್ತದಿನ ಅಂಡ ದೈವಾರಾಧನೆಗೆ ತಪ್ಪು ಮಲ್ತದಿನ ಅಂಡ ತಪ್ಪು ಮಲ್ತಂದೆ ನಮಕ್ ಪನಿಷ್ಮೆಂಟ್ ತಿಕ್ಕಲೇ ತೊಟ್ಟು ಯಾಳ ಇಲ್ಲ ನಿಕಲ್ನೊಟ್ಟಿಗೆ. ಅಂಚಾದ ಬಾಳ ಒಂದು ನಮ್ಮ ದೈವದ ಕಾರ್ಮಿಕನ ತೋಜೋರೆ ಸಿನಿಮಾ ಮಲ್ದ ಒವ್ವೇ ರೀತಿಯ ತಪ್ಪು ಆದಿಪ್ಪಂದು ಬಂದ ಇನ್ನು ಅದಾದ ತೂತಿನಕ ಅಭಿಪ್ರಾಯ ಹಂಚಿಕೊಂಡು ಅಂಚಾದ ಈ ಚಿತ್ರತಂಡಕ್ಕೆ ನನ್ನ ಪರವಾದ, ತುಳು ರಂಗಭೂಮಿದ ಪರವಾದ ಶುಭ ಹಾರೈಕೆ ಮಲ್ಪೆ. ಸುಮತ್.